ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Amulya Somashekar. Welcome to my YouTube channel. ನಾವಿವತ್ತು ಒಂದು ಪವರ್ಫುಲ್ ಮತ್ತು ಫೇಮಸ್ ಆಗಿರೋ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಅದು ಬೇರೆ ಯಾವುದೂ ಅಲ್ಲ, goravanahalli Mahalakshmi temple. ಈ ಫೇಮಸ್ ದೇವಸ್ಥಾನ ಬರೋದು ತುಮಕೂರು ಡಿಸ್ಟಿಕ್ಕಲ್ಲಿರೋ ಕೊರಟಗೆರೆ ತಾಲೂಕಿನ ಗೊರವನಹಳ್ಳಿ ಅನ್ನೋ ಗ್ರಾಮದಲ್ಲಿ. ದೇವಸ್ಥಾನಕ್ಕೆ ಡೈರೆಕ್ಟ್ ಬಸ್ ರೂಟ್ ಯಾವುದೂ ಇಲ್ಲ. ಅಲ್ಲಿಂದ ಫೈವ್ ಸಿಕ್ಸ್ ಕಿಲೋಮೀಟರ್ಸ್ ಆಟೋದಲ್ಲಿ ಹೋಗಬೇಕು. ನಾವು ತುಂಬ ದಿನದಿಂದ ಈ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊತಾ ಇದ್ವಿ, ಟೈಮ್ ಕೂಡ ಬಂದಿರಲಿಲ್ಲ. ಇವತ್ತು ಹೋಗೋಣ ಅಂತ ಹೊರಟೇ ಬಿಟ್ವಿ. ಆ್ಯಕ್ಚುಲಿ ನಾವು ಫಸ್ಟ್ ಟೈಮ್ ಹೋಗ್ತಿರೋದ್ರಿಂದ ನನಗೆ ರೂಟ್ ಎಲ್ಲ ಗೊತ್ತಿರಲಿಲ್ಲ. ಮತ್ತು ನಮ್ಮ ಮನೆಯವ್ರು ಅವ್ರ ಫ್ರೆಂಡಿಗೆ ಕಾಲ್ ಮಾಡಿ ಕೇಳಿದಾಗ ಡೈರೆಕ್ಟ್ ಬಸ್ ಇದೆ ಅಂತ ಹೇಳಿದರು. ಸೊ ಬಸ್ಸಿಗೆ ಹೋಗ್ಬಿಡೋಣ, ಓನ್ ವೆಹಿಕಲ್ಗಿಂತ ಬಸ್ಸಿಗೆ ಹೋದರೆ ಬೆಟರ್ ಅಲ್ವಾ ಅಂತ ಅಂದ್ಕೊಂಡು ಬಸ್ಸಿಗೆ ಹೋದ್ವಿ. ಬಟ್ ಅದು ಡೈರೆಕ್ಟ್ ಬಸ್ ಇರಲಿಲ್ಲ, ಅಲ್ಲಿಂದ ಆಟೋದಲ್ಲಿ ಹೋಗಬೇಕಾಗಿತ್ತು. ಆಟೋನೂ ಫುಲ್ ರಶ್ ಇತ್ತು, ಬಸ್ಸು ತುಂಬ ರಶ್ ಇತ್ತು. ಫೈನಲಿ ದೇವಸ್ಥಾನ ತಲುಪಿದ್ವಿ. ನಾವು ಬರೋ ವರ್ಷದಲ್ಲಿ already five thirty six o'clock ಆಗೋಗಿತ್ತು. ಈ ದೇವಸ್ಥಾನ ವರ್ಷದ ಎಲ್ಲಾ ದಿನ ಓಪನ್ ಇರುತ್ತೆ. ಸೂರ್ಯಗ್ರಹಣ ಮತ್ತೆ ಚಂದ್ರಗ್ರಹಣ ಎರಡು ದಿನ ಬಿಟ್ಬಿಟ್ಟು ಇನ್ನು ವರ್ಷದ ಎಲ್ಲಾ ದಿನ ಓಪನ್ ಇರುತ್ತೆ. ದೇವಸ್ಥಾನದಲ್ಲಿ ಕುಂಕುಮಾರ್ಚನೆ ಮತ್ತೆ ಅಭಿಷೇಕ ಎಂಟು ಗಂಟೆಯಿಂದ ಒಂಬತ್ತುವರೆವರೆಗೂ ಇರುತ್ತೆ. ಮತ್ತೆ ಮಹಾಮಂಗಳಾರತಿ ಬೆಳಗ್ಗೆ ಒಂಬತ್ತುವರೆ, ಮಧ್ಯಾಹ್ನ ಹನ್ನೆರಡುವರೆ, ಸಂಜೆ ಏಳುವರೆಗಾಗುತ್ತೆ. ಈ ದೇವಸ್ಥಾನ ಮಧ್ಯಾಹ್ನ ಹನ್ನೆರಡುವರೆಯಿಂದ ಐದುವರೆವರೆಗೂ ಕ್ಲೋಸ್ ಆಗಿರುತ್ತೆ. ಈ ದೇವಸ್ಥಾನದಲ್ಲಿ ಶುಕ್ರವಾರ, ಭಾನುವಾರ, ಮಂಗಳವಾರ ಮತ್ತೆ ಹುಣ್ಣಿಮೆ ಅಮಾವಾಸ್ಯೆ ದಿವಸ ವಿಶೇಷ ಪೂಜೆ ನಡೆಯುತ್ತೆ. ಈ ದೇವಸ್ಥಾನದಲ್ಲಿ ನವೆಂಬರ್ ಕೊನೆ ವಾರ, ಡಿಸೆಂಬರ್ ಮೊದಲನೇ ವಾರ ಲಕ್ಷ ದೀಪೋತ್ಸವ ನಡೆಯುತ್ತೆ. ಇದು ಇಲ್ಲಿನ ಮೇನ್ ಫೆಸ್ಟ್ ಆಗಿರುತ್ತೆ. ದೇವ್ರ ಹತ್ರ ಪೂಜೆ ಮಾಡಿಸಿ ಈ ಥರ ಬಳೆ ಮತ್ತು ಕಣನ ಹರಕೆ ಕಟ್ಟೋದ್ರಿಂದ ಒಳ್ಳೇದಾಗುತ್ತೆ ಅನ್ನೋದು ಇಲ್ಲಿನ ಜನರ ನಂಬಿಕೆ. ಎಲ್ಲ ಪುರಾತನ ದೇವಸ್ಥಾನಗಳಿಗೂ ಒಂದು ಹಿಸ್ಟ್ರಿ ಇದ್ದೇ ಇರುತ್ತೆ. ಅದೇ ಥರ ಈ ದೇವಸ್ಥಾನಕ್ಕೂ ಕೂಡ ಒಂದು ಹಿಸ್ಟ್ರಿ ಇದೆ. ಸಾವಿರದ ಒಂಬೈನೂರು ದಶಕದ ನಂತರ ಗೊರವನಹಳ್ಳಿಯಲ್ಲಿ ಅಬ್ಬಯ್ಯ ಅನ್ನೋ ಒಂದು ವ್ಯಕ್ತಿಗೆ ಅಶರೀರವಾಣಿ ಕೇಳಿಸ್ತಾ ಇರುತ್ತೆ. ನಾನು ನಿಮ್ಮ ಮನೆಗೆ ಬರ್ತೀನಿ ಕರ್ಕೊಂಡೋಗು ಅಂತ ಒಬ್ಬ ಮಹಿಳೆ ಹೇಳೋ ಥರ ಕೇಳಿಸ್ತಾ ಇರುತ್ತೆ. ಅಬ್ಬಯ್ಯ ಅವರು ತುಂಬ ಗಾಬರಿಯಾಗಿ ಅವ್ರ ಅಮ್ಮನ ಹತ್ರ ಬಂದು ಹೇಳಿದಾಗ ಅವ್ರ ಅಮ್ಮ ಹೇಳ್ತಾರೆ, ದೇವ್ ನೀನು ದೇವರಾಗಿದ್ರೆ ಮಾತ್ರ ನನ್ನ ಜೊತೆ ಬಾ, ದೆವ್ವ ಆಗಿದ್ರೆ ನೀನು ಬರಬೇಡ ನನ್ನ ಜೊತೆ ಅಂತ ಹೇಳು ಅಂತ ಅಂದ್ಬಿಟ್ಟು. ಅದೇ ರೀತಿ ಅವರಿಗೆ ಮತ್ತೆ ಅಶರೀರವಾಣಿ ಕೇಳಿಸಿದಾಗ ಅವರು ನೀನು ದೇವರಾಗಿದ್ರೆ ಮಾತ್ರ ನನ್ನ ಜೊತೆ ಬಾ ಅಂತ ಹೇಳ್ತಾರೆ. ಆವಾಗ ನೀರೊಳಗಿರೋ ಒಂದು ವಿಗ್ರಹ ಮೇಲೆ ಬರುತ್ತೆ. ಆ ವಿಗ್ರಹನ ತಗೊಂಡೋಗಿ ಅವರು ಡೈಲಿ ಪೂಜೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಪೂಜೆ ಮಾಡೋದ್ರಿಂದ ಅವರು ಶ್ರೀಮಂತರು ಕೂಡ ಆಗ್ತಾರೆ. ಆ ಶ್ರೀಮಂತಿಕೆಯಲ್ಲಿ ಬಂದಂಥ ದುಡ್ಡನ್ನು ಅವರು ಬಡ ಜನರ ಸೇವೆಗಾಗಿ ಬಳಸ್ಕೊತಾರೆ. ಅದಕ್ಕೋಸ್ಕರ ಅವ್ರ ಮನೆನ ಲಕ್ಷ್ಮೀ ನಿವಾಸ ಅಂತ ಕೂಡ ಕರೀತಾರೆ. ಅವ್ರ ಮರಣದ ನಂತರ ಅವ್ರ ತೋಟದಪ್ಪ ಅನ್ನೋರು ಆ ಮೂರ್ತಿನ ಪೂಜಿಸ್ತಾರೆ ಮತ್ತು ಆ ದೇವಸ್ಥಾನನೂ ಕೂಡ ಕಟ್ಟಿಸ್ತಾರೆ. ಸಾವಿರದ ಒಂಬೈನೂರ ಹತ್ತರಲ್ಲಿ ಈ ದೇವಸ್ಥಾನನ ಜನರೆಲ್ಲ ನಿರ್ಲಕ್ಷಿಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಕಮಲಮ್ಮ ಅಂತ ಅನ್ನೋರು ಬಂದು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ನವೀಕರಣ ಮಾಡಿ ಅಲ್ಲಿಂದ ಹೊರಟೋಗ್ತಾರೆ. ಮತ್ತು ಕಮಲಮ್ಮ ಅನ್ನೋರು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮತ್ತೆ ಬಂದು ಆ ಲಕ್ಷ್ಮೀ ದೇವಿಗೆ ಪ್ರತಿದಿನ ಪೂಜೆ ಮಾಡಲು ಶುರು ಮಾಡ್ತಾರೆ. ದೇವಸ್ಥಾನಕ್ಕೆ ಬರುವಂಥ ಭಕ್ತರ ಸಂಪತ್ತು, ಆರೋಗ್ಯ, ಆಯುಷ್, ಸ್ಥಾನಮಾನಗಳಲ್ಲಿ ಉನ್ನತಿ ಕಾಣ್ತಾರೆ. ಅದರಿಂದ ಈ ದೇವಸ್ಥಾನಕ್ಕೆ ಭಕ್ತರ ಸಂಖ್ಯೆ ಜಾಸ್ತಿ ಆಗುತ್ತೆ. ಲಕ್ಷ್ಮೀದೇವಿ ದೇವಸ್ಥಾನದ ಆವರಣದಲ್ಲಿ ಕಮಲಮ್ಮ ಅವರಿಗೂ ಕೂಡ ಒಂದು ದೇವಸ್ಥಾನ ಕಟ್ಟಿಸಿದ್ದಾರೆ. ಕಮಲಮ್ಮ ಅವರ ಮರಣದ ನಂತರ ಅವ್ರ ಮಗ ಆದ ಪ್ರಸನ್ನ ಅವರು ಈ ದೇವಸ್ಥಾನದ ಆಡಳಿತನ ವಹಿಸ್ಕೊಂತಾರೆ. ನವಗ್ರಹಗಳು ಮತ್ತೆ ಆಂಜನೇಯನ ಜೊತೆಗೆ ರಂಗನಾಥ ಸ್ವಾಮಿ ದೇವಸ್ಥಾನನೂ ಕೂಡ ಇದೆ. ಮಂಗಳವಾರ, ಶುಕ್ರವಾರ, ಭಾನುವಾರ ದೇವಸ್ಥಾನ ತುಂಬ ರಶ್ ಇರುತ್ತೆ. ಈ ದೇವಸ್ಥಾನದವರು ಒಂದು ಕಲ್ಯಾಣ ಮಂಟಪ ಕೂಡ ಕಟ್ಟಿದ್ದಾರೆ. ದೇವಸ್ಥಾನ ವತಿಯಿಂದ ಇಲ್ಲಿ ಪ್ರತಿದಿನ ಅನ್ನ ಸಮರ್ಪಣೆ ಕೂಡ ಇರುತ್ತೆ. ಊಟಕ್ಕೆ ಅಂತಲೇ ಒಂದು ದೊಡ್ಡ ಹಾಲ್ ಇದೆ. ಅದನ್ನು ತುಂಬ ಕ್ಲೀನಾಗಿ ಹೈಜಿನಿಕ್ ಆಗಿ ಇಟ್ಕೊಂಡಿದ್ದಾರೆ. ನನ್ನ ಕಡೆಯಿಂದ ಒಂದು ಸಜೆಷನ್ನು, ಓನ್ ವೆಹಿಕಲಲ್ಲಿ ಬರೋದು ತುಂಬ ಒಳ್ಳೆಯದು. ಏಕೆ ಅಂತಂದರೆ ಇಲ್ಲಿ ಬಸ್ಗಳ ಪ್ರಾಬ್ಲಮ್ ತುಂಬ ಇದೆ. ನಮಗೆ ರಿಟರ್ನ್ ಹೋಗೋದಕ್ಕೆ ತುಂಬ ಕಷ್ಟ ಆಯಿತು. ಅಲ್ಲಿ ಪ್ಲೇಟ್ಸ್ ಎಲ್ಲ ನಾವೇ ವಾಶ್ ಮಾಡ್ಕೊಬೇಕು, ಮತ್ತು ಊಟ ಆದಮೇಲೂ ನಾವೇ ವಾಶ್ ಮಾಡಿ ಎತ್ತಿಡಬೇಕು. ಊಟಕ್ಕೆ ಪಾಯಸ ಮತ್ತು ಅನ್ನ ಸಾಂಬಾರು ಕೊಡ್ತಾರೆ. ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಸಮಯ, ಸ್ನೇಹ, ಆರೋಗ್ಯ ಇತ್ಯಾದಿ ವಸ್ತುಗಳಿಗೆ ಬೆಲೆ ಕಟ್ಟಲಾಗೋದಿಲ್ಲ. ಅದನ್ನು ಕಳ್ಕೊಂಡಾಗಲೇ ಅದರ ನಿಜವಾದ ವ್ಯಾಲ್ಯೂ ಏನು ಅಂತ ಗೊತ್ತಾಗೋದು. ಹಾಗಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thanks to all.